Hi, hello friends, welcome to my channel. Friends, ಇವತ್ತು ತೋರಿಸ್ತಾ ಇರುವಂತಹ ಲಾಂಗ್ ಹಾರ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಫೋರ್ ಲೇಯರಲ್ಲಿ ಬಂದಿರುವಂತಹ ಮುತ್ತಿನ ಸರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಈ ಲಾಂಗ್ ಹಾರದಲ್ಲಿ ಪೆಂಡೆಂಟು ತುಂಬಾ ಒಂದು ಅಟ್ರಾಕ್ಟಿವ್ ಆಗಿ ರೆಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಪೆಂಡೆಂಟಿಗೂ ಸಹ ಮುತ್ತಿನ ಒಂದು ಏನಪ್ಪ ಲೋಲಕ್ ಟೈಪಲ್ಲಿ ಅಡಾಪ್ಟ್ ಮಾಡಿದ್ದಾರೆ. ತುಂಬಾ ಅಟ್ರಾಕ್ಟಿವ್ ಆಗಿ ರೆಡಿಯಾಗಿದೆ ಅಂತ ಹೇಳ್ಬೋದು ಮುತ್ತಿನ ಸರ. ನಿಮ್ಗೇನಾದರೂ ಮಾಡಿಸ್ಕೊಬೇಕು ಅಂದರೆ ಸೊ ನನಗೆ ಕಮೆಂಟ್ಸ್ ಮಾಡಿ. ಸೊ ತುಂಬ ಕಡಿಮೆ ಬೆಲೆಗೆ ಮಾಡಿಕೊಡ್ತಾರೆ. ಫ್ರೆಂಡ್ಸ್, ಸಿದ್ಧಗಂಗಾ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ದಾಬಸ್ಪೇಟೆಯಲ್ಲಿ ಹೊಸದಾಗಿ ಆಗಿರುವ ಶಾಪು. ಸೊ ಇದರಲ್ಲಿ ನೋಡಿ, ಹೊಸದಾಗಿ ಬಂದಿರುವಂತಹ ಲಾಂಗ್ ಸರಗಳ ಕಲೆಕ್ಷನ್ಗಳನ್ನ ತೋರಿಸ್ತಾ ಇದ್ದಾರೆ. ತುಂಬ ಕಡಿಮೆ ಗ್ರಾಮಲ್ಲಿ ಮಾಡಿಸ್ಕೊಬೋದು. ನೀವೇನಾದರೂ ಮಾಡಿಸ್ಕೋತೀವಿ ಅಂದರೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ. ಸೊ ಬೆಳ್ಳಿಯಲ್ಲೂ ಸಿಗ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಕೇವಲ 20,000ದ ಒಳಗೆ ಸಹ ರೆಡಿ ಇದ್ದಾವೆ. ನೀವೇನಾದರೂ ಚಿನ್ನದ ತೊಗೊಳಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ, ಸೊ ಬೆಳ್ಳಿಲಿ ನೀವು ಆರಾಮಾಗಿ ಮಾಡಿಸ್ಕೋಬೋದು. ಲಾಂಗ್ ಸರಗಳು ಒಳ್ಳೊಳ್ಳೆ collection. So red colour pearl ಮತ್ತು ಗ್ರೀನ್ ಕಲರ್ ಪರ್ಲ್ ಯೂಸ್ ಮಾಡಿ ಮಾಡಿರುವಂತಹ ಲಾಂಗ್ ಸರಗಳ ಕಲೆಕ್ಷನ್ನು ನೋಡಿ. ಇಲ್ಲೊಂದು ಮಾಂಗಲ್ಯ ಸರ ತೊಗೊಂಬಂದಿದ್ದೀನಿ. ಇದು ಪಂಚಲೋಹದಿಂದ ರೆಡಿಯಾಗಿದೆ. ನಿಮ್ಗೆ ಏನಾದರೂ ಬೇಕಾದರೆ ಕಮೆಂಟ್ಸ್ ಮಾಡಿ ತಿಳಿಸಿ. ತುಂಬಾ ಚೆನ್ನಾಗಿರುತ್ತೆ. ಸೊ 2 ವರ್ಷ ಗ್ಯಾರಂಟಿ ಸಹ ಕೊಡ್ತಾ ಇದ್ದಾರೆ. ನೀವು ನೋಡ್ಬೋದು, ಮಾಂಗಲ್ಯ ಸರದಲ್ಲಿ ತಾಲಿ ಸರ ಸೇರಿಸಿ ಸಹ ಕೊಡ್ತಾ ಇದ್ದಾರೆ. ಏನಪ್ಪ ಅಂದರೆ, ಸೊ ಎರಡು ನಂಬರ್ ಕೊಟ್ಟಿದ್ದೀನಿ. ಯಾವ ನಂಬರ್ಗೆ ಬೇಕಾದರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೇನಾದರೂ ಬೇಕು ಪಂಚಲೋಹದಲ್ಲಿ ಮಾಂಗಲ್ಯ ಚೈನು, ಸೊ ಯಾವುದೇ ಕಾರಣಕ್ಕೂ ಬಣ್ಣ ಹೋಗಲ್ಲ, ಒಂದು 2 ಇಯರ್ಸ್ ಮೇಂಟೈನ್ ಮಾಡ್ಬೋದು ಅನ್ನೋರು, ಸೊ ಕಮೆಂಟ್ಸ್ ಮಾಡಿ ತಿಳಿಸಿ. ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಸೊ ಅಡ್ರೆಸ್ಸು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನೀವೇನಾದರೂ ತೊಗೋತೀವಿ ಅಂದರೆ ಒಂದ್ಸಲಿ ಸ್ಕ್ರೀನ್ಶಾಟ್ ತೊಗೊಳ್ಳಿ. ತುಂಬಾ ಅಟ್ರಾಕ್ಟಿವ್ ಆಗಿರುವಂತಹ ಮಾಂಗಲ್ಯ ಸರ. ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಇಯರಿಂಗ್ಸ್ ಬಂದ್ಬಿಟ್ಟು 3500ಗೆ ಸಿಗ್ತಾ ಇದೆ. ಬೆಳ್ಳಿಯಲ್ಲಿ ರೆಡಿ ಇರುವಂತಹ ರಾಮ್ಲೀಲಾ ಇಯರಿಂಗ್ಸು. ನೀವೇನಾದರೂ ತೊಗೊತೀವಿ ಅಂದರೆ, ಸೊ ಮಹಾದೇವ್ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಶಾಪ್ನ ಅಡ್ರೆಸ್ ನಾನು ಮೆನ್ಷನ್ ಮಾಡಿದ್ದೀನಿ. 92.5ಲ್ಲಿ ಬೆಳ್ಳಿಲಿ ಸಿಗ್ತಾ ಇರುವಂತಹ ರಾಮ್ಲೀಲಾ ಕಲೆಕ್ಷನ್ನು ಬೇಕಾದರೆ, ಸೊ ಅದ್ರ ಪ್ರೈಸ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ರಾಮ್ಲೀಲಾ ಕಲೆಕ್ಷನಲ್ಲಿ ವೆರೈಟಿ ವೆರೈಟಿ ಬಂದಿದ್ದಾವೆ. ಸೊ ಡಿಸೈನ್ಸ್ ನಿಮಗೆ ಯಾವ್ದು ಬೇಕು ಅನ್ನೋದು ಫಸ್ಟು ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡ್ಕೊಳ್ಳಿ. ಒಂದು ನಾಲ್ಕೈದು ಥರ ಡಿಸೈನ್ಸು ಮೆನ್ಷನ್ ಮಾಡಿದ್ದೀನಿ. ಸೊ ಕೇವಲ 3900 ರೂಪಾಯಿಗೆ ಎಲ್ಲನೂ ಸಹ ಸಿಗ್ತಾ ಇದ್ದಾವೆ. ಎಲ್ಲ ವಾಲೆಗಳು ಬೆಳ್ಳಿಯಲ್ಲಿ ಮಾಡಿರುವಂತಹ ವಾಲೆಗಳು. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ತೊಗೊತೀವಿ ಅಂದರೆ ಸೊ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡ್ಕೊಳ್ಳಿ ಡಿಸೈನ್ಸ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಲಾಂಗ್ ಹಾರ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಫ್ರೆಂಡ್ಸ್, ನೀವೇನಾದರೂ ತೊಗೊತೀವಿ ಅಂದರೆ ತುಂಬ ಕಡಿಮೆ ಗ್ರಾಮಲ್ಲಿ ಸಿಗ್ತಾ ಇದೆ. ಹೊಸ ಡಿಸೈನ್ಸಲ್ಲಿ ಬಂದಿರುವಂಥ ಲಾಂಗ್ ಹಾರ ಟೂ ಲೇಯರಲ್ಲಿ ತುಂಬ ಲೈಟ್ ವೆಯ್ಟಲ್ಲಿ ರೆಡಿಯಾಗಿದೆ. 32 ಗ್ರಾಮಲ್ಲಿ ಎರಡೆಳೆ ಲಾಂಗ್ ಥರ ಸಿಗ್ತಾ ಇದೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ.